ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಗ್ರಾಮಸ್ಥರಿಗಿಲ್ಲ ಕುಡಿಯುವ ನೀರಿನ ಭಾಗ್ಯ. ಸಾರ್ವಜನಿಕರ ಪ್ರಶ್ನೆಗಳಿಗೆ ಇಂಗ್ಲಿಷ್ನಲ್ಲೇ ಉತ್ತರ ನೀಡಿದ ತಾಲೂಕು ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ. ಕೊರಟಗೆರೆ ತಾಲೂಕಿನ ಬೂದಗವಿ ಗ್ರಾಮ ಪಂಚಾಯಿತಿಯ ಹಂಚಮಾರನಹಳ್ಳಿ ಗ್ರಾಮಸ್ಥರ ಗೋಳು ಕೇಳೋರು ಯಾರು? ಇಒ ಬೇಜವಾಬ್ದಾರಿತನಕ್ಕೆ ಗ್ರಾಮಸ್ಥರು ನೀರಿಗಾಗಿ ಪರದಾಟ. ಬೆಳಗ್ಗೆ ಎದ್ದು ನಿತ್ಯ ಕರ್ಮಗಳಿಗೂ ನೀರಿಲ್ಲದೆ ಪರದಾಡುವ ಗ್ರಾಮಸ್ಥರು. ಇದಕ್ಕೆ ಬೇಸತ್ತು ಗ್ರಾಮಸ್ಥರಿಂದ ತಾಲೂಕು ಪಂಚಾಯಿತಿಯ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ. ಗ್ರಾಮಸ್ಥರು ತಾಲೂಕು ಪಂಚಾಯಿತಿ ಕಚೇರಿ ಮುಂದೆ ಬಂದು ಅರ್ಧ ಗಂಟೆ ಕಳೆದರೂ ಒಳಗೆ ಇರುವ ಇಒ ಹೊರಗಡೆ ಬರದೆ ಮೊಂಡುತನ ತೋರಿದ ಅಧಿಕಾರಿ. ಹಂಚಿಮಾರನಹಳ್ಳಿ ಗ್ರಾಮಸ್ಥರಿಗೆ ಬರದ ಛಾಯೆ, ಕುಡಿಯುವ ನೀರಿಗೂ ಪರದಾಟ. ಸರ್ಕಾರದಿಂದ ಬೋರ್ವೆಲ್ ಬಂದರೂ ಕೊರೆಯುವ ಜಾಗಕ್ಕೆ ಗ್ರಾಮಸ್ಥರು ಹಾಗೂ ಜಮೀನಿನ ಮಾಲೀಕರ ನಡುವೆ ಕಿತ್ತಾಟದಿಂದಾಗಿ ಸಾರ್ವಜನಿಕರಿಗೆ ತೊಂದರೆ. ಇನ್ನು ಸಮಸ್ಯೆಯನ್ನ ಬಗೆಹರಿಸಬೇಕಾದ ಅಧಿಕಾರಿಗಳು ಕಚೇರಿಯಲ್ಲಿ ಕಾಲಹರಣ. ಸಾರ್ವಜನಿಕರ ಪ್ರಶ್ನೆಗಳಿಗೆ ಇಂಗ್ಲಿಷ್ನಲ್ಲಿ ಮಾತನಾಡಿ ತಾಲೂಕು ಪಂಚಾಯಿತಿ ಇಒ ಕನ್ನಡದಲ್ಲಿ ಮಾತನಾಡುವಂತೆ ಗರಂ ಆದ ಜನರು. ತುಮಕೂರು ಜಿಲ್ಲಾಧಿಕಾರಿ ಹಾಗೂ ಸಿಇಒ ಅವರು ಕೊರಟಗೆರೆ ತಾಲೂಕು ಪಂಚಾಯಿತಿ ಇಒ ಅವರಿಗೆ ಕನ್ನಡ ಪಾಠ ಹೇಳ್ಕೊಡಿ ಎಂದು ಸಾರ್ವಜನಿಕರು.
ನಮ್ಮದು ಬೂದಗವಿ ಗ್ರಾಮ ಪಂಚಾಯಿತಿ. ನಮ್ಮ ಸಮಸ್ಯೆ ಇವತ್ತು ಬೂದಗವಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಅಂಚಿಮನ್ನಹಳ್ಳಿ ಗ್ರಾಮದಲ್ಲಿ ಕುಡಿಯ ನೀರಿನ ಸಮಸ್ಯೆ ಆಗಿತ್ತು. ಈ 6 ತಿಂಗಳಿಂದೆಲ್ಲ ಕುಡಿಯ ನೀರಿನ ಸಮಸ್ಯೆಯನ್ನು ತಾತ್ಕಾಲಿಕವಾಗಿ ಪಕ್ಕದ ಯರ್ಜನಹಳ್ಳಿ ಗ್ರಾಮದಿಂದ ಒಂದೇ ಬೋರಲ್ಲಿ ಆ ಊರಿಗೂ ಈ ಊರಿಗೂ ನೀರಿನ ಎರ್ತಕ್ಕಂಥ ವ್ಯವಸ್ಥೆ ಮಾಡ್ತಾಯಿದ್ರು. ಈ ಸಮಯದಲ್ಲಿ ಮಧ್ಯ ನಾವು ನಮ್ಮ ಕೋರಿಕೆಯನ್ನು ಇಟ್ಟಾಗ ಸಂಬಂಧಪಟ್ಟ AAA ಮತ್ತು EO ಮತ್ತು ತಹಸೀಲ್ದಾರರು ಎಲ್ಲರೂ ಸಹ ನಮ್ಮ ಮನವಿಯನ್ನು ಸ್ವೀಕರಿಸಿ ಸ್ಪಾಟಿಗೆ ಬಂದು ಜಿಯಾಲಜಿಸ್ಟ್ ಕರೆಸಿ ಪಾಯಿಂಟ್ ಮಾಡಿ ನಮಗೆ ಬೋರ್ ಕೊರ್ಸೋಕ್ಕೆ ಆದೇಶವನ್ನು ನೀಡಿದರು. ಅದೇ ರೀತಿ ಬೋರು ವೆಲ್ ಲಾರಿ ಬಂದು ಕೊರೆಯೋಕ್ಕೆ ಪ್ರಯತ್ನ ಪಟ್ಟಾಗ ಪಕ್ಕದ ಜಮೀನಿನ ವ್ಯಕ್ತಿಯಾದಂಥ, ಏನಪ್ಪ ಅವ್ರ ಹೆಸರು, ಅಶ್ವತ್ಥಪ್ಪ, ಶಿವಣ್ಣ ಮತ್ತು ಮುಂತಾದವರು ನಮಗೆ ಸೇರಬೇಕು, ನಾವು ಕೊರ್ಸೋದಿಲ್ಲ ಅಂತ ಹೇಳ್ಬಿಟ್ಟು ವಾಪಸ್ ಕಳಿಸಿರು. ಅದೇ ರೀತಿ ಮತ್ತೆ ನಾವು ಸಂಬಂಧಪಟ್ಟ ಇಲಾಖೆಗಳ ಅಧಿಕಾರಿಗಳಿಗೆ ನಾವು ಈ ಸಂದೇಶವನ್ನು ತಿಳಿಸಿದಾಗ ಅವರು ಸಹ RI ಮತ್ತು VA ಇವ್ರನ್ನೆಲ್ಲ ಕಳಿಸಿ ಮತ್ತು ತಾಲೂಕು ಸರ್ವೇರ್ನ ಕಳಿಸಿ ಸಹ ಅದನ್ನು ಅಳಿಸಿ ಈ ರೀತಿ ಐತೆ ಅಂತ ಸಮಜಾಯಿಷಿಕೆ ಮಾಡಿ ಮನವೊಲಿಸೋಕ್ಕೆ ಪ್ರಯತ್ನ ಪಟ್ಟರು ಸಹ ಅವರು ಈ ನಮ್ಮ ಅಧಿಕಾರಿಗಳ ಕರೆಗಳಿಗೆ ಧಿಕ್ಕರಿಸಿ ನಮಗೆ ಈ ಪಾಯಿಂಟನ್ನು ಕೊರಿಯೋದಕ್ಕೆ ಬಿಡಲಿಲ್ಲ. ಈ ಸಮಸ್ಯೆಯಿಂದ ನಾವು ಭಾಳ ದಿನಗಳಿಂದ, ಹೆಚ್ಚು ಕಮ್ಮಿ ಒಂದು ತಿಂಗಳಿಂದಲೂ ಸಹ ನಾವು ನಮ್ಮ ಬೆಳಗ್ಗೆ ಎದ್ದು ಶಾಲೆ ಕಲಿಸ್ತಕ್ಕಂಥ ಮಕ್ಕಳಿಗೆ ದಿನ ನಿತ್ಯದ ಬೆಳಗಿನ ಕರ್ಮಗಳನ್ನು ಸಹ ಪೂರ್ತಿ ಮಾಡೋಕ್ಕಾಗ್ತಿರ್ತಕ್ಕಂಥ ಸಮಸ್ಯೆಯಲ್ಲಿ ನೀರಿನ ಅಭಾವ ಉಂಟಾಗಿದೆ.
ಪ್ರತಿಯೊಂದು ದಿವಸನೂ ಸಹ ಅಧಿಕಾರಿಗಳ ಸಂಪರ್ಕದಲ್ಲಿದ್ದು ಸಹ ಇವರು ಯಾವ ಧೋರಣೆಯಿಂದಲೋ ಅಥವಾ ಯಾವ ಒತ್ತಡದಿಂದಲೋ ಅಥವಾ ನಮ್ಮ ಸಾರ್ವಜನಿಕರ ಹಿತಾಸಕ್ತಿಯನ್ನು ಮಧ್ಯ ಕೇಂದ್ರ ಬಿಂದುವಾಗಿ ಸ್ಪಂದಿಸದೆ ಯಾರೋ ವ್ಯಕ್ತಿಗಳ ಒತ್ತಡಕ್ಕೆ ಮಣಿದು ಇವತ್ತು ನಮಗೆ ಅನಾನುಕೂಲ ಆಗಿರ್ತಕ್ಕಂಥದ್ದು ನಾವು ನಮ್ಮ ವ್ಯಾಪ್ತಿಯ ಬೂದಗವಿ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಗ್ರಾಮಸ್ಥರು ಸಹ ಖಂಡನೀಯವಾಗಿ ಖಂಡಿಸ್ತೀವಿ. ಇದಕ್ಕೆ ನಾವು ನಮ್ಮ ಮಾನ್ಯ ಕ್ಷೇತ್ರದ ಶಾಸಕರ ಹತ್ರನೂ ಸಹ ಮನವಿ ಏನಂದರೆ, ಯಾಕೆ ನಮಗೆ ಬೋರು ಆದೇಶ ಮಾಡಿ ಕೊಟ್ಟಾದ್ಮೇಲೂ ಸಹ ನೀವು 24 ಗಂಟೆ ಒಳಗೆ ಅವರಿಗೆ ಅನುಕೂಲ ಆಗಬೇಕು ಅಂತ ಆದೇಶ ನೀಡಿದರೂ ಸಹ ಇಲ್ಲಿರ್ತಕ್ಕಂಥ ಸ್ಥಳೀಯ ಅಧಿಕಾರಿಗಳು ಜನಸ್ಪಂದನೆ ಮಾಡದೆ ಮತ್ತು ಅವರ ಕೂಗನ್ನು ನಿರ್ಲಕ್ಷಿಸಿ ಇವತ್ತು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡದೆ ಇವತ್ತು ನಾಳೆ ಅಂತ ಮೀನಾಮೇಷ ಹೇಳಿಸಿ ಅಲ್ಲಿರ್ತಕ್ಕಂಥ ಸರ್ವೆ ನಂಬರ್ ಓನರ್ಗಳಿಗೆ ಏನಾದರೂ ಸರಿಕಾಗಿರ್ತಕ್ಕಂಥ ಒಂದು ಸಂಶಯ ನಮಗೆ ಉಂಟಾಗಿ ಇವತ್ತು ನಾವು ನೇರವಾಗಿ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಬೇಕು, ಇದನ್ನು ನೇರವಾಗಿ ಅಧಿಕಾರಿ ಹತ್ರನೇ ಮಾತಾಡಬೇಕು ಅಂತ ನಾವು ಗ್ರಾಮಸ್ಥರೆಲ್ಲರೂ ಮಾತಾಡಿಕೊಂಡು ನಾವು ಟ್ರ್ಯಾಕ್ಟ್ರಿಗಳನ್ನು ಏರಿ ಮತ್ತು ಅವರು ಬಸ್ಸುಗಳ ಮುಖಾಂತರ ಮತ್ತು ಅವರ ಬೈಕುಗಳ ಮುಖಾಂತರ ನಾವು ತಾಲೂಕು ಕಚೇರಿ EO ಹತ್ರ ಬಂದಾಗ ಅವರು ನಮ್ಮನ್ನು ನೋಡಿಬಿಟ್ಟು ಒಳಗೆ ಕುಂತಿದ್ದಾರೆ, ಯಾಕೋ ಏನೋ ಗೊತ್ತಾಗ್ತಿಲ್ಲ. ನಾವು ಮಾಧ್ಯಮದವರು ಮತ್ತು ನಾವು ಗ್ರಾಮದವರು ಸಹ ನಮಗೆ ಪರಿಹಾರ ಕೊಡಿ, ಏನಾದರೂ ಒಂದು ಸೊಲ್ಯೂಷನ್ ಹೇಳಿ, ನಮಗೆ ಒಂದು ಪ್ರಾಬ್ಲಮ್ನ ಸಹ ಸಾಲ್ವ್ ಮಾಡಿ, ಆ ರೀತಿ ನಿಟ್ಟಿನಲ್ಲಿ ಯೋಚನೆ ಮಾಡಿ ನಮಗೊಂದು ಸಮಜಾಯಿಷಿಕೆ ಹೇಳ್ರಿ ಅಂತ ಹೇಳಿದ್ರು ಸಹ ಅವರು ಯಾವುದೂ ನಮ್ಮ ಬೇಡಿಕೆಗಳನ್ನು ಈಡೇರಿಸದೆ ನಿರ್ಲಕ್ಷ್ಯತೆಯಿಂದ ಒಳಗೆ ಕೂತ್ಕೊಂಡಿರ್ತಕ್ಕಂಥದ್ದು ನಮಗೆ ನಮ್ಮ ನಾಳತಕ್ಕಂಥ ಜನನಾಯಕರು ನಮ್ಮ ಅಧಿಕಾರಿಗಳನ್ನು ಎಷ್ಟು ರೀತಿಯಲ್ಲಿ ಕಾರ್ಯವೈಖರಿಯಲ್ಲಿ ಶಿಸ್ತು ಕ್ರಮಗಳನ್ನು ಜರುಗಿಸ್ತದೆ, ಎಷ್ಟು ಅಸಡ್ಡೆ ರೀತಿಯಲ್ಲಿ ಬಿಟ್ಟಿದ್ದಾರೆ ಅಂತಕ್ಕಂಥದ್ದು ಇದು ನಮಗೆ ಒಂದು ಅಸಮಾಧಾನಕರವಾದ ಮಾತು. ತಕ್ಷಣ ಸರ್ವೆ ಮಾಡಿರ್ತಕ್ಕಂಥದ್ದು ಹಿಂದಿನ ಸರ್ವೆಯಲ್ಲಿ ಕಾಲುದಾರಿ ಕೊರ್ತಕ್ಕಂಥದ್ದು ಅವ್ರ ಮಧ್ಯದ ಹೊಲದಲ್ಲಿ ಬರುತ್ತದೆ.
ಎಲ್ಲಿಗೆ ಬಂತು ಅಂತ ಹೇಳಿ
ಈಗ ಬಂದಿರತಕ್ಕಂಥದ್ದು PW road, ರೋಡಿಂದ ಒಂದು ಅಡಿ ಆಯ್ತಾ, ಆ ಅಡಿಯಲ್ಲಿ ನಾವು ಪಾಯಿಂಟ್ ಮಾಡಿರೋದು. PW road ಅಡಿಯ ಮಾನದಂಡಗಳ ಪ್ರಕಾರವಾಗಿ ನಮಗೆ ಬೋರ್ ಕೊರಿಯಬೇಕಾದದ್ದು ಒಂದು ಅನಿವಾರ್ಯ ಮತ್ತು ಕಾನೂನು. ಅದು ಬಿಟ್ಟು ನಾವು ಕಾಲ್ದಾರಿಗೆ ಹೋದರೂ ಸಹ ಅಲ್ಲಾದರೂ ನಮಗೆ ಕೊಡಬೇಕು. ಈ ಎರಡು ಕಡೆಯೂ ಕೊಡದಲ್ಲೇ ಗೊಂದಲ ನೀತಿಯಲ್ಲಿ ನಮಗೆ ವಿಳಂಬ ಮಾಡಿ ನಮ್ಮ ದಿನನಿತ್ಯದ ಮೂಲ ಸೌಕರ್ಯಗಳಿಗೆ ನಮಗೆ ಸ್ಪಂದನೆ ನೀಡದಲ್ಲೇ ಅಧಿಕಾರಿಗಳು ಮರೆತು ಮನಗಿರೋ ರೀತಿಯಲ್ಲಿ ನಾವು ಎಚ್ಚರಿಸೋಕ್ಕೆ ಇಲ್ಲಿ ಬರಬೇಕಾಯಿತು ಅಂತಕ್ಕಂಥ ನಮ್ಮ ಮನವರಿಕೆ ಅವ್ರಿಗೆ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಇಲ್ಲಿಗೆ ಬಂದಿದ್ದೀವಿ.
ಮಾತಾಡಿ ಮೇಡಮ್.
ಸಿ, ಈ ವಿಷಯನ ನಾವು ಆಲ್ಮೋಸ್ಟ್ 2 ವೀಕ್ಸಿಂದ ಅಡ್ರೆಸ್ ಮಾಡ್ತಾನೆ ಇದ್ದೀವಿ. ಸೊ ಬಟ್ ಏನು ಇಲ್ಲಿವರೆಗೂ ಬರೋವರೆಗೂ ಬಂದರೂ ಯಾಕೆ ಗೊತ್ತಿಲ್ಲ. ನಾವು ಅಧ್ಯಕ್ಷ ಆಗಲಿ, RI ಆಗಲಿ, ಎಲ್ಲರ ಹತ್ರನೂ ಮಾತಾಡ್ತಾನೆ ಇದ್ವಿ. It would have been solved in 1-2 ಡೇಸಲ್ಲಿ. ನಾವು ರೆಡಿ ಇದ್ವಿ, ಬೈ ಮಂಡೇ ಇದ್ರ ಸಾಲ್ವ್ ಆಗ್ತಿತ್ತು. ಬಟ್ I am sorry, ಇಲ್ಲಿವರೆಗೂ ಬರೋ ಅಂಥದ್ದು ಪರಿಸ್ಥಿತಿ ಬಂತು. ಬಟ್ ಇಲ್ಲ, we will find one solution. ಈಗ ಇಮಿಡಿಯೇಟ್ಲಿ ಸೊಲ್ಯೂಷನ್ ಹುಡುಕಿದ್ದೀವಿ. ಮಂಡೇ, ಬೈ ಮಂಡೇ ಈ ಪ್ರಾಬ್ಲಮ್ ಇಲ್ಲದೆ ಇರೋ ಹಾಗೆ ನಾವು ನೋಡ್ಕೊತೀವಿ.
ಈಗ ಅಲ್ಲಿವರೆಗೂ ತಾತ್ಕಾಲಿಕವಾಗಿ ಕುಡಿಯೋ ನೀರಿನ ವ್ಯವಸ್ಥೆ ಏನಾದರೂ ಮಾಡಿದಾರೆ ಮೇಡಮ್ ಅವ್ರಿಗೆ?
ಈಗ ಸದ್ಯಕ್ಕೆ
ಅವ್ರು ಹೇಳ್ತಾರೆ.
ಇವಾಗ
ಸ್ವಲ್ಪ ನೀರು ಹೋಗ್ತಿದೆ.
ಈಲ್ಡ್ ಇದೆ ಅದರಲ್ಲಿ ಸ್ವಲ್ಪ.
ಎಷ್ಟು ಎಷ್ಟು ಈಲ್ಡ್ ಇದೆ?
ಮೇಡಮ್, ಇಲ್ಲಿಗೆ ಕಳೆದ 6-8 ನೀರಲ್ಲಿ ಏನೂ ಆಗಲ್ಲ ಮೇಡಮ್.
ಇಡೀ ಗ್ರಾಮ 200-250 ಜನ ಇರ್ತಕ್ಕಂಥ ಗ್ರಾಮಕ್ಕೆ 1 ಇಂಚು ನೀರಿನ
ಎಷ್ಟು ಟೋಟಲ್ ಮನೆ?
ಅಲ್ಲ
ಸಪ್ಲೈಯಿಂದ ಗ್ರಾಮಕ್ಕೆ ಕುಡಿಯುವ ನೀರಿನ ವ್ಯವಸ್ಥೆ ಸಂಪೂರ್ಣವಾಗಿ ಕೊಡೋದಕ್ಕಾಗುತ್ತೆ ಮೇಡಮ್?
ಆಯಿತು, ಇವಾಗ ಈಗ ಡಿಸ್ಕಸ್ ಮಾಡ್ದಂಗೆ ಸಂಡೇ ನಾಳೆ ಏನಿದೆ, ನಾಳೆ ಈವ್ನಿಂಗ್ ಅಷ್ಟರಲ್ಲಿ ನಾವು ಬೋರ್ವೆಲ್ ಕೊರೆಸ್ತೀವಿ ಅಂತ ಹೇಳಿದೀವಲ್ಲ. ಸೊ ಈಗ ಮುಂದಕ್ಕೆ ಹಿಂದದ್ದು ಎಲ್ಲ ಬೇಡಿ, ಈಗ ಮುಂದಕ್ಕೆ we will ensure that ಏನು ತೊಂದರೆ ಆಗದೆ ಇದ್ದಂಗೆ ನಾವು ನೋಡ್ಕೊಳ್ಳೋಣ ಅಷ್ಟೇ.
ಸೊ ಬೋರ್ವೆಲ್ ಕೊರ್ಸಿ ನೀರು ಸಿಕ್ಕಿ ಮತ್ತೆ ಕೊಡೋವರೆಗೂ ಅಲ್ಲಿವರೆಗೂ ತಾತ್ಕಾಲಿಕವಾಗಿ ಕುಡಿಯುವ ನೀರಿನ ವ್ಯವಸ್ಥೆ ಅವ್ರಿಗೆ ಗ್ರಾಮಸ್ಥರಿಗೆ ಏನಾದ್ರು ಟ್ಯಾಂಕರ್ ಮುಖಾಂತರ ಕೊಡೋ ವ್ಯವಸ್ಥೆ ಮಾಡ್ತೀರಾ ಮೇಡಮ್?
ಹೋಗುತ್ತೆ ಪಂಚಾಯತಿ ವತಿಯಿಂದ.
ಮಾಡಿಸ್ತೀನಿ ನಾವು ಪಂಚಾಯತಿ ವತಿಯಿಂದ ನಾನು ಮಾಡಿಸ್ತೀನಿ ಅದನ್ನ.
ಏನಿದೆ ಮೇಡಮ್?
ಈಗ ಬೂದ್ಗವಿ ಪಂಚಾಯತಿನಲ್ಲಿ ಅಂಚಿಮಾರ್ನಹಳ್ಳಿ ಅನ್ನೋ ಊರಲ್ಲಿ ಒಂದು ಕುಡಿಯೋ ನೀರಿನ ಸಮಸ್ಯೆ ಆಗಿದೆ ಅಂತೇಳಿ ಲಾಸ್ಟ್ ಒಂದು ತಿಂಗಳು ಮುಂಚೆ ನಾವು ನಮ್ಮ ಜಿಲ್ಲಾ ಪಂಚಾಯತ್ CEO ಸಾಹೇಬರು ಅಧ್ಯಕ್ಷತೆಯಲ್ಲಿ ಕಮಿಟಿಲಿಟ್ಟು ಬೋರ್ವೆಲ್ನ ಅಪ್ರೂವ್ ಮಾಡಿಸಿದ್ದೀವಿ. ಆ್ಯಕ್ಷನ್ ಪ್ಲ್ಯಾನ್ ಅಪ್ರೂವ್ ಆಗಿದೆ. ಅದ್ರ ಪ್ರಕಾರ ನಮ್ಮ ಜಿಯಾಲಜಿಸ್ಟ್ನ ಕರ್ಕೊಂಡೋಗಿ, ನಮ್ಮ ಇಲಾಖೆ ವತಿಯಿಂದ ಇರುವಂಥ ಜಿಯಾಲಜಿಸ್ಟ್ನ ಕರ್ಕೊಂಡೋಗಿ ಅಲ್ಲಿ ಪಾಯಿಂಟ್ ಕೂಡ ಮಾಡಿಸಿದ್ದೀವಿ. ಪಾಯಿಂಟ್ ಮಾಡಿಸಿದ್ಮೇಲೆ ನಾವು ಲಾಸ್ಟ್ 10 ಡೇಸ್ ಬಿಫೋರು ನಮ್ಮ ಬೋರ್ವೆಲ್ ರಿಗ್ನ ಕಳಿಸಿದಾಗ ಅಲ್ಲಿ ಜಮೀನವರು ಇದು ನನ್ನ ಜಮೀನಿಗೆ ಬರುತ್ತೆ ಜಾಗ ಅಂತೇಳಿ ಸ್ವಲ್ಪ ರೆಸಿಸ್ಟ್ ಮಾಡಿರೋದ್ರಿಂದ ಆ ಟೈಮಲ್ಲಿ ನಾವು VA ಮತ್ತು RIಗೆ ಮತ್ತು ತಹಸೀಲ್ದಾರ್ ಸಾಹೇಬ್ರಿಗೂ ಕೂಡ ಮಾತಾಡಿದಾಗ ಸರಿ ಅದನ್ನು ಸರ್ವೆ ಮಾಡಿಸೋಣ ಅಂಥೇಳಿ ನಮ್ಮ ಅವರು ಸಂಬಂಧಪಟ್ಟಿದ್ದ RIಗೆ ಅಲ್ಲಿ ಕಳಿಸಿರ್ತಾರೆ ಸ್ಪಾಟಿಗೆ. ಸೊ RI ಅವರು ನಿನ್ನೆ ಬೆಳಿಗ್ಗೆ ಕೂಡ ಹೋಗಿ ಆ ಸ್ಪಾಟ್ನ ಚೆಕ್ ಮಾಡಿದಾಗ ನಕ್ಷೆನಲ್ಲಿ ದಾರಿ ಇದೆ ಅಂತೇಳಿ ಅವರು ಫೈನಲೈಸ್ ಮಾಡಿ ಕೊಟ್ಟಾಗ, ಸೊ ನಮ್ಮ ಡ್ರಾಟಲ್ಲಿ ಏನು ನಾವು ಬರ ಪೀಡಿತದಲ್ಲಿ ಬೋರ್ವೆಲ್ ಕೊರಿಬೇಕಾಯಿತು, ಆ ರಿಗ್ ಇಲ್ಲೇ ನಮ್ಮ ಬೆಳ್ದಾರದಲ್ಲಿ ಬೋರ್ವೆಲ್ ಡ್ರಿಲ್ ಮಾಡ್ತಾ ಇದೆ. ಸೊ ಅಲ್ಲಿ ನಾಳೆ ಸಾಯಂಕಾಲಕ್ಕೆ ಆ ಕೆಲಸ ಮುಗಿಯುತ್ತೆ. ಅಲ್ಲಿ ಮುಗೀತಿದ್ದಂಗೆ ನಾಳೆ ನೈಟು ಇದೇ ಅಂಚಿಮಾರ್ನಹಳ್ಳಿ ಊರಿಗೆ ಆ ರಿಗ್ನ ತೊಗೊಂಬಂದು ನಾವು ಬೋರ್ವೆಲ್ ಹಾಕ್ಸೋ ಒಂದು ವ್ಯವಸ್ಥೆ ಮಾಡಿ ಜನಗಳಿಗೆ ಏನು ಕುಡಿಯೋ ನೀರಿನ ಸಮಸ್ಯೆ ಆಗಿದೆ ಅದನ್ನು ಇಮಿಡಿಯೇಟಾಗಿ ಪಂಚಾಯಿತಿಯಿಂದ ಪೈಪ್ಲೈನ್ ಕೂಡ ಮಾಡಿಸಿ ಇಮಿಡಿಯೇಟಾಗಿ ಅದನ್ನು ಸರ್ವಿಸ್ ಮಾಡಿಕೊಡೋ ಜವಾಬ್ದಾರಿ ನಮ್ಮ ಇಲಾಖೆಯಿಂದ ತೊಗೋತಾ ಇದ್ದೀವಿ ನಾವು.
ಈಗ ಅದೆಲ್ಲಿ ಪಾಯಿಂಟ್ ಮಾಡಿದ್ರು ಅದೇ ಜಾಗದಲ್ಲಿ ಬೋರ್ವೆಲ್ನ ಕೊರ್ಸೋಂಥ ಕೆಲಸ ಆಗುತ್ತೆ ಸರ್ ಅದು.
ಖಂಡಿತವಾಗ್ಲೂ ಈಗ ನಾವು ಎಲ್ಲಂದ್ರಲ್ಲಿ ನಾವು ಬೋರ್ವೆಲ್ ಕೊರೆಯೋದಕ್ಕಾಗೋದಿಲ್ಲ. ನಮ್ಮ ಜಿಯಾಲಜಿಸ್ಟ್ ಏನು ಭೂವಿಜ್ಞಾನಿಗಳಿದ್ದಾರೆ ಅವರು ಪಾಯಿಂಟ್ ಮಾಡಿಕೊಟ್ಟಿದ್ದಾರೆ, ಅದೇ ಜಾಗದಲ್ಲೇ ನಾವು ಬೋರ್ವೆಲ್ ಕೊರೆಸ್ಬೇಕಾಗತ್ತೆ.
ಅದು ಪ್ರೈವೇಟ್ನಲ್ಲಿ ಮಾಡಿದ್ರೆ ಮಾಡೋಕ್ಕೆ ಸಾಧ್ಯ ಇದೆಯಾ ಕೇಳಿ ಸರ್.
ಸೊ ಅದ್ರ ಪ್ರಕಾರ ಅಲ್ಲೇ ನಾವು ಬೋರ್ವೆಲ್ನ ಡ್ರಿಲ್ ಮಾಡ್ತೀವಿ. ಸೊ ಮತ್ತೆ ನಮ್ಗೆ ಏನಾನ ರೆಸಿಸ್ಟೆನ್ಸ್ ಬಂತು ಅಂದರೆ ಖಂಡಿತವಾಗ್ಲೂ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಆ್ಯಕ್ಟಲ್ಲಿ ಏನು ಕಾನೂನು ರೀತಿ ಕ್ರಮ ತೊಗೋಬೇಕು ತಹಸೀಲ್ದಾರ್ ಸಾಹೇಬರು ಆ ಕ್ರಮನ ತೊಗೋತಾರೆ, ಮ್ಯಾಜಿಸ್ಟ್ರೇಟ್ ಏನಿದ್ದಾರೆ ಅವ್ರು ಕ್ರಮ ತೊಗೋತಾರೆ.
ಅಲ್ಲ ಸರ್, ಈಗ.
ರೋಡ್ ಇದೆ ಅಲ್ಲಿ ಆಲ್ರೆಡಿ ಒಂದು ವಿಲೇಜ್ ರೋಡ್ ಇದೆ. ವಿಲೇಜ್ ರೋಡು ನಮ್ಮ ಇಲಾಖೆ ವತಿಯಿಂದ ರೋಡ್ ಡೆವಲಪ್ಮೆಂಟ್ ಎಲ್ಲ ಆಗಿದೆ. ರೋಡ್ ಶೋಲ್ಡರ್ಸಲ್ಲಿ ಎಲುಬುಗಳಲ್ಲಿ ನಾವು ಪಾಯಿಂಟ್ ಮಾಡಿರೋದು ನಮ್ಮ ಜಿಯಾಲಜಿಸ್ಟು. ಸೊ ಹಂಗಾಗಿ ಅದು ಸರ್ಕಾರದ ಜಾಗಕ್ಕೆ ಬರುತ್ತೆ ಅಂತೇಳಿ ಪಾಯಿಂಟ್ ಮಾಡಿ ಫೈನಲ್ ಮಾಡಿದ್ವಿ. ರಿಗ್ ಹೋಗಿ ಇನ್ನೇನು ಸೆಟ್ ಮಾಡೋ ಟೈಮಲ್ಲಿ ಪಕ್ಕದ ಹೊಲ್ದವರು ಸ್ವಲ್ಪ ರೆಸಿಸ್ಟ್ ಮಾಡಿದರು. ಆವಾಗಲೇ ನಮಗೂ ಕೂಡ ಗೊತ್ತಾಗಿದ್ದು. ಹಾಗಾಗಿ ಸಂಬಂಧಪಟ್ಟಿದ್ದು ರೆವಿನ್ಯೂ ಇಲಾಖೆ RIನ ಕಾಂಟ್ಯಾಕ್ಟ್ ಮಾಡಿ, ತಹಸೀಲ್ದಾರ್ ಸಾಹೇಬ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಸೊ ಆ ಟೈಮಲ್ಲಿ ಇದು ನಕ್ಷೆಯಲ್ಲಿ ಬರುತ್ತಾ ಇಲ್ವಾ ಅಂತೇಳಿ ಕೇಳಿ ಫೈನಲ್ ಮಾಡಿ ಈಗ ನಕ್ಷೆಯಲ್ಲಿ ಬರುತ್ತೆ ಅಂತ RI ಅವ್ರು ಹೇಳಿದ್ದಾರೆ. ಸೊ ಅದ್ರ ಪ್ರಕಾರ ನಾವು ಬೋರ್ವೆಲ್ ರಿಗ್ನ ತರಿಸಿ ಬೋರ್ವೆಲ್ ಡ್ರಿಲ್ ಮಾಡಿಕೊಡ್ತೀವಿ.